Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾನೆ. ಇವತ್ತು ಒಂದು ಸಿಂಪಲ್ ಆಗಿ ರುಚಿಕರವಾಗಿರುವಂಥ ರಾಗಿ ಲಡ್ಡುನ ಮಾಡ್ತಾ ಇದ್ದೀನಿ. ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಹಾಗೆಯೇ ಯಾವುದೇ ಪಾಕ ತೆಗಿಲಾರ್ದೆ ಈಸಿ ಮೆಥಡಿಂದ ನಾವೊಂದು ರಾಗಿ ಬಾಲ್ಸ್ನ ಮಾಡೋಣ. ಹಾಗೆಯೇ ಮಕ್ಕಳ ಒಂದು ಸ್ನ್ಯಾಕ್ಸ್ ಆಗಿರ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಒಂದೊಂದು ಈ ಒಂದು ಬಾಲ್ಸ್ನ ಕೊಟ್ಬಿಟ್ರೆ ಸಾಕು, ಅವ್ರಿಗೆ ಹಸಿವನ್ನ ನೀಗಿಸುತ್ತೆ. ಅಷ್ಟೇ ನಮ್ಮ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ತುಂಬಾ ಯೂಸ್ಫುಲ್ ಆಗಿರೋಂಥ ragi Laddu ಇದು. ಸೊ ಬನ್ನಿ ಯಾವ ರೀತಿಯಾಗಿ ಮಾಡ್ತೇನೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಲಾಗ್ ಯೂಸ್ಫುಲ್ ಆದರೆ ಹಾಗೆ ಇಷ್ಟ ಆದರೆ ಈ ಒಂದು ಲಾಗ್ಗೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ನಾನಿವಾಗ ಇಲ್ಲಿ 2 ಕಪ್ ಅಥವಾ 1.5 ಕಪ್ ಆಗುವಷ್ಟು ಇದು ಒಂದು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಈ ರಾಗಿ ಹಿಟ್ಟಿಗೆ ನಾವು ಹೇಗೆ ಚಪಾತಿ ಹಿಟ್ಟೆಲ್ಲ ನಾದ್ಕೊತೀವಲ್ಲೋ ಅದೇ ರೀತಿಯಾಗಿ ಫಸ್ಟು ನೀರು ಹಾಕ್ಕೊಂಡು ಈ ರೀತಿಯಾಗಿ ನಾದ್ಕೋಬೇಕು. ಇವಾಗ ಈ ರೀತಿಯಾಗಿ ನೋಡಿ, ಫಸ್ಟು ಚೆನ್ನಾಗಿ ಇದನ್ನು ಹಿಟ್ಟನ್ನ ನಾದ್ಕೋಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ತುಂಬಾ ಈಸಿ ಇರುತ್ತೆ ಈ ಒಂದು ರೆಸಿಪಿ. ಸೊ ಯಾವ ರೀತಿಯಾಗಿ ನಾವು ಸೇಮ್ ಹಿಟ್ಟನ್ನ ನಾದ್ಕೋತೇವಲ್ಲೋ ಅದೇ ರೀತಿ. ಇದಕ್ಕೆ ಯಾವುದೇ ಉಪ್ಪಾಗಲಿ ಎಣ್ಣೆ ಆಗಲಿ ಏನನ್ನು ಹಾಕ್ಕೊಂಡಿಲ್ಲ ನಾನು, ಜಸ್ಟ್ ಹಿಟ್ಟು ಮತ್ತು ನೀರನ್ನು ಹಾಕಿ ಇವಾಗ ನೋಡ್ತಾ ಇರ್ಬೋದು ಈ ರೀತಿಯಾಗಿ ನಾದ್ಕೊಂಡಿದ್ದೀನಿ ಮೆತ್ತಗೆ ಅಷ್ಟೇ. ಇವಾಗ ಇದನ್ನ ನಾದ್ಕೊಂಡಿದ್ದೀವಲ್ಲ, ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ಈ ರೀತಿ ಬಾಲ್ನ ಮಾಡ್ಕೊಂಬಿಟ್ಟು ಸ್ವಲ್ಪ ಈ ರೀತಿ ತಟ್ಕೋಬೇಕು ಕೈಯಲ್ಲಿ ಅಷ್ಟೇ. ಹೀಗೆ ಸ್ವಲ್ಪ ಪೂರಿಗತೆ ಅಗ್ಲಾಗಿ ಇಷ್ಟು ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪು ಏನಿರುತ್ತೆ ಅಂತ ನಾನು ಹೇಳ್ತೀನಿ. ಅದೇ ಸ್ಟೆಪ್ನ ಮಾಡ್ಕೊತ ಹೋದರೆ ತುಂಬಾ ಪರ್ಫೆಕ್ಟಾಗಿ ಒಂದು ರಾಗಿ ಲಡ್ಡುನ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಸೊ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಇದೇ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಬಾಲ್ನ ಮಾಡ್ಕೊಂಬಿಟ್ಟು ಇವಾಗ ಕೈಯಲ್ಲಿ ಈ ರೀತಿಯಾಗಿ ಜಸ್ಟು ತಟ್ಟಿ ಇಟ್ಕೊಳ್ಳೋದು ಅಷ್ಟೇ. ತುಂಬ ಸಿಂಪಲ್ಲಾಗಿರುತ್ತೆ ನೋಡಿ. ಹಾಗೆಯೇ ಮನೆಯಲ್ಲಿ ಈ ರೀತಿಯಾಗಿ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಹಾಗೇ ತಿಂತಾರೆ, ತುಂಬ ಹೆಲ್ದಿಯಾಗಿಯೂ ಇರುತ್ತೆ.
ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಫಸ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಫ್ಯಾನ. ಬೆಣ್ಣೆ ಆಗಲಿ ಈ ರೀತಿ ಸವರ್ಕೋಬೇಕು ಫ್ಯಾನ್ಗೆ. ಆವಾಗ ರಾಗಿನ ನಾವಿಲ್ಲಿ ಬೇಯಿಸ್ಕೋಬೇಕಾಗತ್ತೆ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕಾಗಿ ಫಸ್ಟು ತುಪ್ಪನ ಈ ರೀತಿಯಾಗಿ ನಾನು ಸವರ್ಕೊಳ್ತಾ ಇದ್ದೀನಿ. ಸವರ್ಕೊಂಡ್ಬಿಟ್ಟು ಇವಾಗ ನಾವು ರೆಡಿ ಮಾಡ್ಕೊಂಡಿರೋಂಥ ರಾಗಿ ಇತ್ತಲ್ವ, ಅದನ್ನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ತುಂಬಾ ರುಚಿಯಾಗಿ ಬರುತ್ತೆ ಈ ರೀತಿ ರಾಗಿ ಹಿಟ್ಟನ್ನು ತುಪ್ಪದಲ್ಲಿ ಬೇಯಿಸ್ಕೊಳ್ಳೋದ್ರಿಂದ. ಇದು ಚೆನ್ನಾಗಿ ಎಲ್ಲವೂ ಹಸಿ ವಾಸನೆ ಹೋಗುವವರೆಗೂ ನೀಟಾಗಿ ಬೇಯ್ತಾ ಬರಬೇಕು. ಅದಷ್ಟು ಯಾವ ಯಾವ ರೀತಿಯಾಗಿ ನೀಟಾಗಿ ಬೇಯುತ್ತಲ್ವ ಅಷ್ಟೊಂದು ರುಚಿಯಾಗಿ ಬರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ತಾ ಬರ್ತೀನಿ. ಇವಾಗ ಇದು ಒಂದು ಸೈಡ್ ಚೆನ್ನಾಗಿ ಬೇಯ್ತು ಅಂದರೆ ಬೆಂದ ನಂತರ ಇವಾಗ ಇದನ್ನ ತಿರುಗಿಸಿ ಹಾಕ್ತಾ ಇದ್ದೀನಿ ನೋಡಿ. ತುಂಬಾ ಸಿಂಪಲಾಗಿರುತ್ತೆ, ಬಟ್ ಏನು ಸಾಫ್ಟಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಬೇಕಿದು. ತುಪ್ಪ ಹಚ್ಚಲಿಲ್ಲ ಅಂದರೆ ಈ ರೀತಿ ಹಿಡ್ಕೊಂಡ್ಬಿಡ್ತದೆ. ಇವಾಗ ನಾನು ಚೆನ್ನಾಗಿ ತಿರುವಿ ಹಾಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ತುಪ್ಪನ ಹಾಕೊಂಡ್ಬಿಡ್ತೇನೆ. ನಾನು ಈ ರೀತಿ ಮಾತಾಡ್ತಾ ಕೆಲಸ ಮಾಡ್ತಾ ಇರ್ತೇನಲ್ವ, ನಮ್ಮ ಧೃತಿ ವಾಯ್ಸ್ ಓವರ್ ಕೊಡ್ತಾ ಇದ್ದರೆ ಅವಳು ಬಿಡೋದನ್ನೇ ಇಲ್ಲ, ತಾನಾಗಿ ಏನಾದರೂ ಮಾತಾಡೋದು ಅಥವಾ ಈ ರೀತಿ ಕಾಡೋದು ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋದೇ ಕಷ್ಟ ಆಗಿಬಿಟ್ಟಿರುತ್ತೆ ನನಗೆ ಒಂದೊಂದು ಟೈಮು. ಈ ರೀತಿ ತಿರುಗಿಸ್ಕೊಳ್ತಾ ಇರಬೇಕು, ಅಂದರೆ ತುಂಬ ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕಾಗತ್ತೆ ಇದೆಲ್ಲವೂ ರಾಗಿ ಹಿಟ್ಟು. ಹಾಗಾಗಿ ಇದನ್ನ ಅವಾಗವಾಗ ಸ್ವಲ್ಪ ಮಿಡಲ್ ಮಿಡಲ್ ಈ ರೀತಿ ಮಾಡ್ಕೊಳ್ತಾ ಇರಬೇಕು. ಆಲ್ಮೋಸ್ಟ್ ಇದು ಬಿದ್ದುಬಿಡ್ತು. ಸೊ ಇವಾಗ ಇವು ಕ್ರಿಸ್ಪಿ ಆಗಿದ್ದಾವೆ. ನಾನು ಒಂದು ಪ್ಲೇಟಿಗೆ ತೆಗೆದುಬಿಡ್ತೀನಿ. ಈ ರೀತಿ ಇಷ್ಟು ತುಂಬ ಕ್ರಿಸ್ಪಿ ಕ್ರಿಸ್ಪಿ ಆದರೆ ಸಾಕಾಗತ್ತೆ. ಹಾಗಾಗಿ ಒಂದು ಪ್ಲೇಟಿಗೆ ಎಲ್ಲನೂ ಎತ್ತಿಟ್ಕೊಂಡು ಹಾಗೆಯೇ ಇದನ್ನು ಸ್ವಲ್ಪ ಬಿಸಿ ಆಗಿ ಒಂದು ಸೈಡ್ ಇಲ್ಲಿ ನನಗೆ ಬೆಲ್ಲನ ರೆಡಿ ಮಾಡ್ಕೋತಾ ಇದ್ದೆ. ಈ ರೀತಿ ಮಾಡ್ಕೊಂಡಿದ್ದಲ್ಲ, ಇವಾಗ ಇದು ತಣ್ಣಗಾಗಿದೆ. ಇದನ್ನು ಈ ರೀತಿ ಪುಡಿ ಪುಡಿ ಮಾಡಿ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಸಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಇದನ್ನೆಲ್ಲವನ್ನು.
ಹಾಕಂದ ಇಷ್ಟೇ, ತುಂಬಾ ಈಸಿ ಇರುತ್ತೆ. ಸ್ವಲ್ಪ ಇದು ತಳುವಾದ್ರೇ ನಾ ಇವಾಗ ಇದನ್ನ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೇನೆ ನೋಡಿ. ಒಂಥರ ಇದು ಮೆತ್ತಗೆ ಸಾಫ್ಟಾಗಿ ಈ ಥರ ಪೌಡ್ರ್ ಥರ ಆಗುತ್ತೆ ನೋಡಿ. ಈ ರೀತಿ ಆಗುವವರೆಗೂ ಪ್ಲಸ್ ಮೋಡಲಿಟ್ಟು ಗ್ರೈಂಡ್ ಮಾಡಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನೆಲ್ಲ ಮಾಡ್ತೀನಿ ನೋಡಿ, ತುಂಬಾ ಇಂಪಾರ್ಟೆಂಟ್ ಇವಾಗಿನ ಸ್ಟೆಪ್ಪು. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಒಂದಿಷ್ಟು ಡ್ರೈ ಫ್ರೂಟ್ಸ್ನೆಲ್ಲವನ್ನು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ಯಾವುದು ಡ್ರೈ ಫ್ರೂಟ್ಸ್ ಬೇಕಾಗತ್ತೆ ಅದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಬಹುದು. ನಾ ಇಲ್ಲಿ ಬಾದಾಮ್ ಮತ್ತು ಗೋಡಂಬಿನ ಈ ರೀತಿಯಾಗಿ ನನ್ನ ಚಾಪರ್ ಇದೆ ಅಲ್ವಾ, ಆ ಚಾಪರಿಂದ ಈ ರೀತಿಯಾಗಿ ಕಟ್ ಮಾಡ್ಕೊಂಡು, ಬೇಕಿದ್ರೆ ಗ್ರೈಂಡ್ ಕೂಡ ಮಾಡ್ಕೊಳ್ಬಹುದು. ಸೊ ಇವಾಗ ನಾನು ಎಲ್ಲವನ್ನು ಈಗ ಈ ರೀತಿಯಾಗಿ ಚಾಪ್ ಮಾಡ್ಕೊಂಡಿದ್ದೆ. ಇದನ್ನು ಚಾಪ್ ಮಾಡೋಕ್ಕೆ ಆಗಲಿಲ್ಲ ಈ ರೀತಿ ಅಂದರೆ ನೀವು ಮಿಕ್ಸಿ ಜಾರಲ್ಲಿ ಒಂದು ಪಲ್ಸ್ ಮಾಡಲ್ ಇಟ್ಕೊಂಡ್ಬಿಟ್ಟು ಜಸ್ಟು ಒಂದು ಗಿರ್ರು ಅನ್ಸ್ಕೊಂಡ್ರೆ ಸಾಕಾಗತ್ತೆ, ಈ ರೀತಿ ಆಗುತ್ತೆ ನೋಡಿ. ಅಂದರೆ ಉಂಡೆ ಕಟ್ಟಾಕೆಲ್ಲ ಚೆನ್ನಾಗಿ ಬರಬೇಕಲ್ವ, ಹಾಗಾಗಿ ಇದನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಣಕೊಬ್ಬರಿ ತುರಿ ಮೇಲ್ಗಡೆ ಅಂತ ಒಂದು ಕಪ್ ಇರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ನಂತರ ಇಲ್ಲಿ ತುರಿಕೊಂಡು ಇಟ್ಕೊಂಡಿದ್ದೆ ನೋಡಿ, ಅದನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ಡೆಸಿಕೇಟೆಡ್ ಕೊಕ್ಕೊಂಡಿದ್ದು ಕೂಡ ಅದನ್ನ ಹಾಕ್ಕೊಳ್ಬೇಕು. ಹಾಗೆ ನಾನು ಇಲ್ಲಿ ಎಳ್ಳು ಹಾಕಿದ, ಸಾರಿ ಎಳ್ಳಲ್ಲ, ಇದು ಅಗಸೆ ಬೀಜ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಗಸೆ ಬೀಜ ಹೇರ್ ಗ್ರೋತಿಗಾಗಿರ್ಬೋದು, ಹಾಗೆಯೇ ಮಕ್ಕಳಿಗಾಗಿರ್ಬೋದು, ಆ ಅಗಸೆ ಬೀಜ ತುಂಬಾ ಒಳ್ಳೆಯದು. ಹಾಗಾಗಿ ಅಗಸೆ ಬೀಜನ ಕೂಡ ಹಾಕೊಂಡ್ಬಿಟ್ಟು ನಾನು ಇಲ್ಲಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದೇ ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ತುಪ್ಪ ಹಾಕೊಂಡ್ಬಿಟ್ಟು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು, ಅಂದರೆ ನಾವು 1 ಕಪ್ಪು 1.5 ಕಪ್ ಆಗುವಷ್ಟು ಎಷ್ಟು ತೊಗೊಂಡಿರ್ತೇವಲ್ಲ ಬೆಲ್ಲ, ಅದರಷ್ಟು ಸಮ ಪ್ರಮಾಣದಲ್ಲಿ ನಾನೀಗ ಹಿಟ್ಟು ತೊಗೊಂಡಷ್ಟೇ ಸಮ ಪ್ರಮಾಣದಲ್ಲಿ ಬೆಲ್ಲನ ತೊಗೊಂಡ್ಬಿಟ್ಟು ಅದನ್ನ ಕರಗಿಸ್ಕೊಳ್ತಾ ಇದ್ದೀನಿ. ಇನ್ನು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ರಾಗಿದ ಹಿಟ್ಟನ್ನು ಎಲ್ಲನೂ ಮಿಕ್ಸಿ ಮಾಡಿಕೊಂಡು ರಾಗಿನ ಮತ್ತು ತುಪ್ಪನ ಹಾಕಿ ಫ್ರೈ ಮಾಡ್ತೀವಲ್ಲ, ಅದೊಂಥರ ಘಮ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ನ ಮತ್ತು ರಾಗಿದ ಪೌಡ್ರ್ ಮಾಡ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ರುಚಿಗೆ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಏಲಕ್ಕಿ ಪೌಡರ್ನ ಕೂಡ ಸೇರಿಸ್ಕೊಂಡು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸೈಡು ಬೆಲ್ಲನೂ ಕೂಡ ಕರಗಿಸ್ಕೊಂಡಿದ್ದೀನಿ. ಇದನ್ನು ಪಾಕ ಏನು ತೆಗಿಯೋಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಇದನ್ನು ತುಪ್ಪದಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ಕರಗಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಕರಗಿಸ್ಕೊಂಡಿರೋಂಥ ತುಪ್ಪನ ಇವಾಗ ನಾವು ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ತುಂಬ ಬಿಸಿ ಇರುತ್ತೆ, ಹಾಗಾಗಿ ನೋಡ್ಕೊಂಡ್ಬಿಟ್ಟು ಫಸ್ಟು ನಾನು ಅದೊಂದು ಸ್ಪೂನಿಂದನೇ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದು ಬಿಸಿ ಆರೋವರೆಗೂ ನೀಟಾಗಿ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಬೈಂಡಿಂಗ್ ತುಂಬ ಚೆನ್ನಾಗಿ ಬರಬೇಕಾಗತ್ತೆ. ಹಾಗಾಗಿ ಈ ರೀತಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳ ಒಂದೊಂದು ಡೈಲಿ ಒಂದೊಂದು ಈ ಒಂದು ಉಂಡೆನ ಕೊಟ್ಟರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಹಸುವನ್ನು ಕೂಡ ನೀಗಿಸುತ್ತೆ, ಅಷ್ಟೇ ಆರೋಗ್ಯಕ್ಕೂ ಕೂಡ ಹೆಲ್ಪ್ಫುಲ್ ಆಗಿಯೂ ಇರುತ್ತೆ. ಇವಾಗ ಇದನ್ನ ಚೆನ್ನಾಗಿ ಒಂದು ಸ್ಪೂನಿಂದ ಬಿಸಿ ಆರೋವರೆಗೂ ಇದೇ ರೀತಿಯಾಗಿ ಬಾಡಿಸ್ಕೊಂಡ್ಬಿಟ್ಟು ನಂತರ ಇವಾಗ ಸ್ವಲ್ಪ ಉಗುರು ಬೆಚ್ಚಗಾಗಿರುತ್ತೆ ನೋಡಿ, ಆ ಟೈಮಲ್ಲಿ ಇವಾಗ ಕೈಯಿಂದ ಇನ್ನೊಂದು ಟೈಮು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಇದು ಚೆನ್ನಾಗಿ ಬೈಂಡಿಂಗ್ ಬರುತ್ತೆ. ಸೊ ಇವಾಗ ನಾನು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಈ ರೀತಿ ನೋಡ್ತಾ ಇರ್ಬೋದು, ಕೈಯಿಂದ ಉಂಡೆನ ಕಟ್ತಾ ಬರ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದು ಉಂಡೆ ಆಗ್ತಾಯಿದೆ. ಯಾವುದೇ ಪಾಕ ಇಲ್ಲದೇ, ಯಾವುದೇ ಜಂಜಾಟ ಇಲ್ಲದೇ ನಾವು ಆರಾಮಾಗಿ ಈ ಒಂದು ಪ್ರೋಟೀನ್ ಲಡ್ಡುನ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಥರದಂಥ ಇದರಲ್ಲಿ ಶಕ್ತಿ ಇರುತ್ತೆ. ಒಂದು ಬೆನ್ನು ಮೂಳೆಗಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬಹುದು, ತುಂಬಾ ಯೂಸ್ಫುಲ್ ಆಗಿರುತ್ತೆ ಈ ಒಂದು ragi Laddu. ಹಾಗೆಯೇ ಇದರಲ್ಲಿ ತುಂಬಾ ಫೈಬರ್ ಕಂಟೆಂಟ್ ಕೂಡ ಇರುತ್ತೆ. ಹಾಗೆಯೇ ಈಸಿ ಡೈಜೆಸ್ಟ್ ಕೂಡ ಚೆನ್ನಾಗೇ ಆಗುತ್ತೆ. ಮಕ್ಕಳಿಗೆ ಅಂತಿರ್ತಾರೆ ಒಂದೊಂದು ಟೈಮ್ ರಾಗಿ ಡೈಜೆಸ್ಟ್ ಆಗಲ್ಲೇನೋ ಅಂತ, ಬಟ್ ಇದು ಆ ಥರ ಅಲ್ಲ, ಇದು ರಾಗಿ ಕೂಡ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಸ್ವಲ್ಪ ಇದು ಉಗುರು ಬೆಚ್ಚಗೆ ಇರುತ್ತಲ್ವ, ಆವಾಗ ಕಟ್ತಾ ಹೋಗಿ ಉಂಡೆನ ಈ ರೀತಿಯಾಗಿ ಪರ್ಫೆಕ್ಟಾಗಿ ಉಂಡೆಗಳು ಬರುತ್ತೆ. ಹಾಗೆಯೇ ನಿಮಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇಷ್ಟ ಆಗಿದ್ರೆ ಬೇರೆದು ಮಕ್ಕಾನ ಆಗಿರ್ಬೋದು, ಹಾಗೆ ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡ್ಸ್ ಇದನ್ನೆಲ್ಲನೂ ಕೂಡ ಇದರಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಾನು ಹಾಕಿಲ್ಲ, ಬರೀ ಗೋಡಂಬಿ ಮತ್ತು ಬಾದಾಮಿನ ಹಾಕಿದ್ದೀನಿ. ಹಾಗೆಯೇ ಮಿಸ್ ಮಾಡ್ದೇ ಅಗಸೆ ಬೀಜನ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆಯೇ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ನಾನು ಇಲ್ಲಿ ಲಡ್ಡು ಮಾಡ್ತಾಯಿದ್ದೀನಿ, ನಮ್ಮ ಧೃತಿ ಬೇಕು ಅಂತ ಹೇಳಿಬಿಟ್ಟು ಆಲ್ರೆಡಿ ಇಸ್ಕೊಂಡು ತಿಂತಾಯಿದ್ದೆ. ತುಂಬಾ ರುಚಿಯಾಗಿ ಕೂಡ ಬರುತ್ತೆ. ಅದರಲ್ಲಿ ರಾಗಿ ಮತ್ತು ತುಪ್ಪನ ಈ ರೀತಿಯಾಗಿ ಬಿಸಿ ಮಾಡಿ ಹಾಕೋದ್ರಿಂದ ಇನ್ನೂ ರುಚಿ ಬರುತ್ತೆ. ಇದು ರಾಗಿ ಲಡ್ಡುನೇ ಅನಿಸೋದಿಲ್ಲ, ಹಾಗೆಯೇ ಇದು ಚಾಕ್ಲೇಟ್ ಲಡ್ಡು ಏನೋ ಅನಿಸ್ಬೇಕು, ಅದೇ ರೀತಿಯಾಗೇ ಇರುತ್ತೆ. ಸೊ ಹಾಗಾಗಿ ನಮ್ಮ ಧೃತಿ ಕೂಡ ಇದನ್ನ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಅವಳಿಗೂ ಕೂಡ ಇದನ್ನ ಮಾಡಿಕೊಡ್ತಾ ಇದ್ದೆ. ಲಾಸ್ಟಿಗೆ ನಾನು ಸ್ವಲ್ಪ ಗ್ರ್ಯಾನಿಸ್ ಮಾಡಿರೋದು ಚೆನ್ನಾಗಿ ಅನಿಸುತ್ತೆ ಗ್ರ್ಯಾನಿಶ್ ಈ ರೀತಿ ಮಾಡಿದರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನನ್ನ ಕಡೆ ಸಿಲ್ವರ್ ಪೇಪರ್ ಇತ್ತು. ಸೊ ಇದು ಅವೈಲೇಬಲ್ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಒಂದು ಸ್ಟೋರ್ಗಳಲ್ಲಿ ಇರುತ್ತೆ, ಬೇಕಾದ್ರೆ ಆನ್ಲೈನಲ್ಲಿ ಸಿಗುತ್ತೆ, ಬೇಕಾದ್ರೆ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ನಾನು ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಇದನ್ನ ಅಪ್ಲೈ ಮಾಡಿದ್ದು ಅಷ್ಟೇ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಎಲ್ಲ ನಾನು ಹಚ್ಕೊಂಡು ಸೊ ರೆಡಿ ಆಯಿತು ನೋಡಿ ನಮ್ಮ ragi Laddu. ಮನೇಲಿ ನೀವು ಕೂಡ ಮಾಡ್ಕೊಳ್ಳಿ. ಒಂದೊಂದು ಲಡ್ಡುನ ನಾವು ಪ್ರತಿದಿನ ತಿಂದ್ರೂ ನಮ್ಮ ಆರೋಗ್ಯಕ್ಕಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಒಂದು ಹೆಲ್ತ್ಗೆ ಏನಾಗಿರ್ಬೋದು, ಇದಕ್ಕೆಲ್ಲದಕ್ಕೂ ತುಂಬಾ ಯೂಸ್ಫುಲ್ ಇರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Okay, thank you, bye.